ಹೇ ಎವ್ರಿವನ್, ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. Welcome back to my YouTube channel. ಬನ್ನಿರಿ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ನೋಡಿರಿ, ಇವೇನಂತ ಅನ್ಕೋತಿದ್ದೀರಾ? ಹುಣಸೆಕಾಯಿ, ಹಸೆ ಹುಣಸೆಕಾಯಿ. ಇವು ನಮ್ಮ ಅಕ್ಕನೂರವರು. ಸೊ ಅಕ್ಕ ಕೊಟ್ಟು ಕಳಿಸಿದ್ಲು. ಇದರಿಂದ ಏನು ಮಾಡಬೇಕು ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನಾನೇ ಹೇಳ್ಬಿಡ್ತೀನಿ ಬಿಡಿ, ಅದೇನು ದೊಡ್ಡಲ್ಲ. ಇದರಿಂದ ಹುಣಸೆ ತೊಕ್ಕು ಅಥವಾ ಹುಣಸೆ ಹಿಂಡಿ, ಹಸೆ ಹುಣಸೆಕಾಯಿಂದ ಹುಣಸೆ ತೊಕ್ಕು ಅಥವಾ ಹುಣಸೆ ಹಿಂಡಿ ಹೇಗೆ ಮಾಡೋದು ಹೇಳ್ಕೊಡ್ತೀನಿ. ಅದಕ್ಕೂ ಬಿಫೋರ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನು ಕ್ಲಿಕ್ ಮಾಡಿ. ನಾನು ಹಾಕೋ ರೆಸಿಪೀಸ್ ನಿಮಗೆಲ್ಲರಿಗೂ ಇಷ್ಟ ಆಗ್ತಿದ್ರೆ ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಬಿಫೋರ್ ಇವನ್ನೆಲ್ಲ ಹಸೆ ಹುಣಸೆ ಏನಿರ್ತಾವಲ್ಲ ನೀಟಾಗಿ ಕ್ಲೀನಾಗಿ ತೊಳ್ಕೊಂಡು ಇಟ್ಕೋಬೇಕು. ಅದಾದಮೇಲೆ ಅದು ಖಾರ ಕುಟ್ಟು ಕಲ್ಲಿದೆಯಲ್ಲ, ಅದರಲ್ಲಿ ಅಡ್ಸ್ಲ ಬಡ್ಸ್ಲ ಅಂದರೆ ಅರ್ಧಂಬರ್ಧ ಕುಟ್ಕೋಬೇಕು. ಯಾಕಂದರೆ ಅದ್ರಲ್ಲಿ ಬೀಜ ಇರುತ್ತಲ್ಲ, ಸೊ ಮಿಕ್ಸಿ ಹಾಕಿದರೆ ಮಿಕ್ಸಿ ಕೆಟ್ಟು ಹೋಗೋ ಚಾನ್ಸ್ ಇರುತ್ತೆ. ಸೊ ಅರ್ಧಂಬರ್ಧ ಕುಟ್ಕೋಬೇಕು. ಕುಟ್ಕೊಂಡಾದಮೇಲೆ ಹೀಗೆ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಎಲ್ಲ ಪ್ರತಿಯೊಂದು ಮಿಕ್ಸಿಗೆ ಹಾಕಿದಾಗೂ ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ಈ ರೀತಿ ಮಿಕ್ಸಿ ಮಾಡಿಕೊಂಡು ತೆಗೆದಿಟ್ಕೋಬೇಕು. ಮತ್ತು ಇವು ಹೊರಗಡೆ ಎಲ್ಲ ಹುಣಸೆ ಹಿಂಡಿ ಹುಣಸೆ ತೊಕ್ಕು ತೊಗೊಂಬರೋ ಬದಲು ಮನೆಯಲ್ಲೇ ಈ ರೀತಿ ಆರಾಮಾಗಿ ಮಾಡ್ಕೋಬೋದು ನೋಡಿರಿ. ತುಂಬ ಸಿಂಪಲ್ ಇರುತ್ತೆ. ಮತ್ತು ಆಮೇಲೆ ಹಸೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಬಂದಿದ್ದೀವಿ. ಅವನ್ನ ನೀರಲ್ಲಿ ನೆನೆಹಾಕಿಟ್ಟಿದ್ದೀವಿ ಬಿಫೋರ್ ಒಂದು 3-4 ತಾಸು ನೋಡಿರಿ. ನೀವು ಬೇಕಾ ಒನ್ ಡೇನೂ ಇಡ್ಬೋದು. ಅದಾದಮೇಲೆ ಮೆಂತ್ಯನೂ ನೆನೆ ಹಾಕಿಟ್ಟಿದ್ದೀವಿ, ಮೆಂತ್ಯ ಕಾಳು. ಆಮೇಲೆ ಅರಿಶಿಣನೂ ನೆನೆ ಹಾಕಿದ್ದೀವಿ ಬಿಸಿ ನೀರಲ್ಲಿ. ಆಮೇಲೆ ಇಷ್ಟಕ್ಕೊಂದು ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀವಿ, ಯಾಕಂದರೆ ಅದಕ್ಕೆ ಬೇಕು, ಇಷ್ಟೆಲ್ಲ ಬೇಕಾಗುತ್ತೆ. ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಇದು ನಮ್ಮಮ್ಮ ಮಾಡಿದ್ದಾರೆ, ನಮ್ಮ ಅಜ್ಜಿ ನಮ್ಮಮ್ಮ ಕಲಿಸಿದ್ದು. ನಮ್ಮಮ್ಮ ನನಗೆ ಇಷ್ಟ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಇದು ಹುಣಸೆ ಹಿಂಡಿ. ಆ್ಯಕ್ಚುಲಿ ಮನೇಲಿ ಹುಳಿಯಲ್ಲೇ ಸ್ವಲ್ಪ ಜಾಸ್ತಿ ತಿಂತಾರೆ. ಇವಾಗ ಹಸಿಮೆಣ್ಸಿನ್ಕಾಯಿ, ಮೆಂತ್ಯ ಮತ್ತು ಅರಿಶಿಣ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ತಾಯಿರೋದು. ಇದು ಆ್ಯಕ್ಚುಲಿ ಅದು ವಿಡಿಯೋ ಡಿಲೀಟ್ ಆಗಿದೆ, ಮಿಕ್ಸಿ ಎಲ್ಲ ಹಾಕಿರೋದು. ಅದೇನು ದೊಡ್ಡದಲ್ಲ ಮಿಕ್ಸಿ ಹಾಕ್ಕೊಳ್ಳೋದು. ಇದೆಲ್ಲ ಅವನ್ನೆಲ್ಲ ನೆನೆಗೆ ಹಾಕಿ ಮಿಕ್ಸಿ ಹಾಕ್ಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮದು ಹುಣಸೆ ಹಿಂಡಿ ರೆಡಿ ಆಗುತ್ತೆ. ಇದು ನಾವು ಒಂದು ವರ್ಷಕ್ಕಾಗುವಷ್ಟು ಮಾಡಿಟ್ಕೊಂಡಿದ್ದೀವಿ. ಇದೇನು ಒಂದು ವರ್ಷ ಆಗೋವರೆಗೂ ಹೊಟ್ಟೆ ಯಾವಾಗಲೂ ಕೆಡೋದೇ ಇಲ್ಲ, ಚೆನ್ನಾಗಿರುತ್ತೆ ಇದು. ಅವಾಗ ಅವಾಗ ಕೈ ಆಡಿಸ್ಕೊತಾ ಇರಬೇಕು. ಒಂದು ಸ್ವಲ್ಪ ಒಂದು 3-4 ಡೇಸು ಬಿಸಿಲಿಗೆ ಇಡಬೇಕು. ಮೇಲ್ಗಡೆ ಟೆರೆಸ್ ಮೇಲೆ ಅದು ಬಿಸಿಲಿಗಿರಬೇಕು. ಬಾಟಲಲ್ಲಿ ಹಾಕಿ ಬಿಸಿಲಿಗೆ ಇಡಬೇಕು, ಅಂದರೆ ಚೆನ್ನಾಗಿರುತ್ತೆ. ಇದೆಲ್ಲ ರೊಟ್ಟಿ, ಚಪಾತಿ, ಅನ್ನ ಎಲ್ಲದ್ರ ಜೊತೆನೂ ತಿನ್ನೋಕ್ಕೆ ಚಲೋ ಇರುತ್ತೆ. ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು.
ಯಾರೆಲ್ಲ ನಾ ಹಾಕೋ ರೆಸಿಪೀಸ್ ಇಷ್ಟ ಆಗ್ತಿದೆ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವುದು ಗೊತ್ತಿರೋ ರೆಸಿಪಿ ಇದ್ದರೆ ಹೇಳ್ರಿ, ಅದನ್ನು ನಾನು ಒಂದು ಸಲ ಟ್ರೈ ಮಾಡಿ ರೆಸಿಪಿ ಹಾಕ್ತೀನಿ ವಿಡಿಯೋ ಮಾಡಿ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿರಿ. Keep supporting me. Thanks for watching. Bye.